ಅದು ತುರ್ತಾಗಿ ನಡೆದಂಥದ್ದು. ನಾವು ಸಮಾಲೋಚನೆ ಮಾಡೋಕ್ಕೆ ಹೋಗಿದ್ವಿ. ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗಂತ ಹೇಳಿದ್ರೆ ಸೇರ್ಪಡೆ ಆಗಿದೆ.
ಅವ್ರಿಗೆ ಸಮಾಧಾನ ಇದೆಯಾ ಸರ್?
ಅಲ್ಲ, ಜೋಶಿ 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 ಅಲ್ಲ,
ಇಲ್ಲ, ನಾನು ಸಮಾಧಾನ ಇದೆ. ಈಗ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸರಿ, ನಿಮ್ಮ ಜೊತೆ ಸೌದಿರ್ನ ವಾಪಸ್ ಕರೆಸ್ತೀರಂತ?
ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ.
ಅಲ್ಲ, ಅವರು ವಾಪಸ್ ಬರೋ ನಿಮ್ಮ
ನೋಡು,
ಬರುವಂಥ ಚಾನ್ಸಸ್ ಏನಾದರೂ ಇದೆಯಾ
ಪ್ರಯತ್ನ
ಅವ್ರ ಮನಸ್ಥಿತಿ
ಸರ್?
ಮಾಡ್ತೀರಾ?
ಏನದ ನಂಗೆ ಗುರ್ತಿಲ್ಲ. ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ.
ಅಲ್ಲ, ನೀವು ವಾಪಸ್ ಬಂದಿರೋ
ಅಲ್ಲ, ಬರುವಂಥ ಚಾನ್ಸಸ್ ಇದೆಯಾ ಅಂತ ಸರ್?
ನಾ ಇಲ್ಲ, ನನಗೇನು ಅದು ಮಾಹಿತಿ ಇಲ್ಲ.
ಉದ್ದೇಶ ಸರ್, ವಾಪಸ್ ವಾಪ- ವಾಪಸ್ ಬಂದಿರೋಂಥ ಉದ್ದೇಶ ಏನು?
ಮಾಹಿತಿ ಏ, ಅಲ್ರಿ, ನಾ ಈಗ ಅದನ್ನು ಹೇಳಿದಿಲ್ಲ, ಮತ್ತೆ ಇನ್ನು ಆಗಲೇ ಅದನ್ನು ರಿಪೀಟ್ ಮಾಡಲಿ ಹೇಳಿದೆ.
ಅಲ್ಲ ಅಲ್ಲ ಮೋದಿ ಅವ್ರನ್ನ ಮತ್ತೆ ಮತ್ತೆ P M
ಅದಂಕರ್ ಇದ್ದೇ ಇದೆ. ನಾನು ದಿಲ್ಲಿಯಲ್ಲಿ ಹೇಳಿದ್ದೇನೆ, ಮೋದಿಜಿಯವರು ನಮ್ಮ ನಾಯಕರು ಈಗಾಗಲೇ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನು ಬಲಿಷ್ಠಗೊಳಿಸಿದ್ದಾರೆ ಮತ್ತು ಇನ್ನೊಂದು ಸಲ ಅವ್ರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿ.
ಸಾಕಷ್ಟು ಅಸಮಾಧಾನ ಹೊರಹಾಕಿದ್ರು ಸರ್.
ಆ ಹಿನ್ನೆಲೆಯಲ್ಲಿ ನಮ್ಮದು ಒಂದಷ್ಟು ಅಳಿ ಅಳಿಲಿ ಸೇವೆ ಮಾಡೋಣ ಅನ್ನುವಂಥ ಕಾರಣದ ಮೇಲೆ ನಾವು ಪುನರ್ ಅದು ತುರ್ತಾಗಿ ನಡೆದಂಥದ್ದು.
I T I T I
ನಾವು ಸಮಾಲೋಚನೆ ಮಾಡೋಕ್ಕೆ ಹೋಗಿದ್ವಿ. ರಾಷ್ಟ್ರೀಯ ನಾಯಕರು ತಕ್ಷಣವೇ ಸೇರ್ಪಡೆ ಆಗಂತ ಹೇಳಿದ್ರೆ ಸೇರ್ಪಡೆ ಆಗಿದೆ.
ಅವ್ರಿಗೆ ಸಮಾಧಾನ ಇದೆಯಾ ಸರ್?
ಅಲ್ಲ, ಜೋಶಿ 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 ಅಲ್ಲ,
ಇಲ್ಲ, ನಾನು ಸಮಾಧಾನ ಇದೆ. ಈಗ ಇವತ್ತು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ.
ಸರಿ, ನಿಮ್ಮ ಜೊತೆ ಸೌದಿರ್ನ ವಾಪಸ್ ಕರೆಸ್ತೀರಂತ?
ನಾನು ಅವ್ರ ಜೊತೆ ಸಂಪರ್ಕದಲ್ಲಿಲ್ಲ.
ಅಲ್ಲ, ಅವರು ವಾಪಸ್ ಬರೋ
ನೋಡು, ಅವ್ರ ಮನಸ್ಥಿತಿ ಏನದ ನಂಗೆ ಗುರ್ತಿಲ್ಲ.
ಬರುವಂಥ ಚಾನ್ಸಸ್ ಏನಾದರೂ ಇದೆಯಾ ಸರ್?
ನಾನು ಅವ್ರ ಜೊತೆ ಸಂಪರ್ಕ ಮಾಡಿಲ್ಲ.
ಅಲ್ಲ, ನೀವು ವಾಪಸ್ ಬಂದಿರೋ
ಅಲ್ಲ, ಬರುವಂಥ ಚಾನ್ಸಸ್ ಇದೆಯಾ ಅಂತ ಸರ್?
ನಾ ಇಲ್ಲ, ನನಗೇನು ಅದು ಮಾಹಿತಿ ಇಲ್ಲ.
ಉದ್ದೇಶ ಸರ್, ವಾಪಸ್ ವಾಪ- ವಾಪಸ್ ಬಂದಿರೋಂಥ ಉದ್ದೇಶ ಏನು?
ಮಾಹಿತಿ ಏ, ಅಲ್ರಿ, ನಾ ಈಗ ಅದನ್ನು ಹೇಳಿದಿಲ್ಲ, ಮತ್ತೆ ಇನ್ನು ಆಗಲೇ ಅದನ್ನು ರಿಪೀಟ್ ಮಾಡಲಿ ಹೇಳಿದೆ.
ಅಲ್ಲ ಅಲ್ಲ ಮೋದಿ ಅವ್ರನ್ನ ಮತ್ತೆ ಮತ್ತೆ P M
ಅದಂಕರ್ ಇದ್ದೇ ಇದೆ. ನಾನು ದಿಲ್ಲಿಯಲ್ಲಿ ಹೇಳಿದ್ದೇನೆ, ಮೋದಿಜಿಯವರು ನಮ್ಮ ನಾಯಕರು ಈಗಾಗಲೇ ಹತ್ತು ವರ್ಷ ಪ್ರಧಾನಮಂತ್ರಿಯಾಗಿ ದೇಶವನ್ನು ಬಲಿಷ್ಠಗೊಳಿಸಿದ್ದಾರೆ ಮತ್ತು ಇನ್ನೊಂದು ಸಲ ಅವ್ರು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥ ಒಂದು ಗುರಿ.
ಸಾಕಷ್ಟು ಅಸಮಾಧಾನ ಹೊರಹಾಕಿದ್ರು ಸರ್.
ಆ ಹಿನ್ನೆಲೆಯಲ್ಲಿ ನಮ್ಮದು ಒಂದಷ್ಟು ಅಳಿ ಅಳಿಲಿ ಸೇವೆ ಮಾಡೋಣ ಅನ್ನುವಂಥ ಕಾರಣದ ಮೇಲೆ ನಾವು ಪುನರ್.
I T I T I.